ಇವತ್ತು ನಾವು ಸುಲಭವಾಗಿ ಮನೆಯಲ್ಲಿ ಸಾರಿನ ಪುಡಿ ಅಥವಾ ರಸಂ ಪೌಡರನ್ನು ಮಾಡೋದು ಹೇಗೆ ಅಂತ ನೋಡೋಣ. ನಮ್ಮ ಮನೆಯಲ್ಲಿ ನಾನು ಮಾಡುವಂತಹ ರೆಸಿಪಿಯನ್ನು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸುಮಾರು ಒಂದು ಅರ್ಧ ಕೆಜಿ ಆಗುವಷ್ಟು ಸಾರಿನ ಪುಡಿಯನ್ನು ಯಾವ ಅಳತೆಯಲ್ಲಿ ನಾನು ಮಾಡಿದ್ದೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ರುಚಿಯಾಗಿರುವಂತಹ ಟೊಮೆಟೊ ಸಾರು, ಕೆಲವೊಂದು ಗೊಜ್ಜುಗಳು, ಕೆಲವೊಂದು ಪಲ್ಯಗಳಿಗೂ ಸಹ ನಾನು ಈ ಪುಡಿಯನ್ನು ಯೂಸ್ ಮಾಡ್ತೀನಿ. ಬನ್ನಿ ಇದನ್ನು ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಬ್ಯಾಡಗಿ ಮೆಣಸು ಮತ್ತು ಗುಂಟೂರು ಮೆಣಸು ಎರಡನ್ನೂ ತೊಗೊಂಡಿದ್ದೀನಿ. ನನಗೆ ಲೆಕ್ಕದಲ್ಲಿ ಹೇಳಬೇಕು ಅಂತಂದರೆ ಬ್ಯಾಡಗಿ ಮೆಣಸು ಇಲ್ಲಿ ಒಂದು 30 ಇದೆ, ಗುಂಟೂರು ಮೆಣಸು ಒಂದು 20ರಷ್ಟು ತೊಗೊಂಡಿದ್ದೀನಿ. ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪು, ಒಂದು ಕಪ್ಪಿನಷ್ಟು ಧನಿಯಾ ಬೀಜ, ಅದರ ಅರ್ಧ ಭಾಗದಷ್ಟು ಜೀರಿಗೆಯನ್ನು ತೊಗೊಂಡಿದ್ದೀನಿ, ಅದರ ಕಾಲು ಭಾಗದಷ್ಟು ಕಾಳು ಮೆಣಸು, 1 ಟೇಬಲ್ ಸ್ಪೂನಷ್ಟು ಸಾಸಿವೆ, 1 ಟೇಬಲ್ ಸ್ಪೂನಷ್ಟು ಮೆಂತ್ಯ ಮತ್ತು 1 ಚಮಚದಷ್ಟು ಇಂಗನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ಯಾವುದೇ ಒಂದು ಕಪ್ ಅಥವಾ ನೀವು ಪಾತ್ರೆ ಅಳತೆಯನ್ನು ಮಾಡ್ತಾ ಹೋಗಿ ಕರೆಕ್ಟಾಗಿ ಬರುತ್ತೆ. ಮೊದಲಿಗೆ ಒಂದು ದಪ್ಪ ತಳದ ಬಾಣಲೆಯನ್ನು ಬಿಸಿ ಮಾಡಿಕೊಂಡು ಅದಕ್ಕೆ ಅರ್ಧ ಚಮಚದಷ್ಟು ಎಣ್ಣೆಯನ್ನು ಹಾಕಿ ಮೊದಲಿಗೆ ತಗೊಂಡಿರುವಂತಹ ಧನಿಯಾ ಬೀಜವನ್ನು ಹುರ್ಕೋತೀನಿ. ಸಾರಿನ ಪುಡಿಯಲ್ಲಿ ಮೇಯ್ನಾಗಿ ಇರುವಂಥದ್ದು ಹುರಿಯೋದು. ಯಾವಾಗಲೂ ಕಡಿಮೆ ಉರಿಯಲ್ಲಿ ಸ್ವಲ್ಪ ಪೇಷನ್ಸಿಂದ ಹುರ್ಕೋಬೇಕಾಗತ್ತೆ. ಒಂದೊಂದನ್ನೇ ಹುರಿಯೋದು ಒಳ್ಳೆಯದು ನನ್ನ ಪ್ರಕಾರ. ಎಲ್ಲದನ್ನು ಒಟ್ಟಿಗೆ ಹಾಕಿ ಕೆಲವೊಬ್ರು ಹುರಿತಾರೆ, ಅಷ್ಟು ಚೆನ್ನಾಗಾಗಲ್ಲ ಅದು. ನೋಡಿ, ಧನಿಯಾ ಒಳ್ಳೆ ಪರಿಮಳ ಬಂದು ಇಷ್ಟು ಬಣ್ಣ ಚೇಂಜ್ ಆಗಬೇಕು, ಅಲ್ಲಿ ತನಕ ಇದನ್ನು ಹುರ್ಕೊಳ್ಳಿ. ಹಾಗಂತ ಇದನ್ನು ಕರ್ಟಿಸೋದು ಬೇಡ. ಇವಾಗ ಇದನ್ನು ಹುರಿದು ಆಗಿದೆ. ಈಗ ಒಂದು ಪ್ಲೇಟಿಗೆ ನಾನು ಟ್ರಾನ್ಸ್ಫರ್ ಮಾಡಿದ್ದೀನಿ. ಈಗ ಅದೇ ಬಾಣಲೆಗೆ ಮತ್ತೆ ಅರ್ಧ ಚಮಚದಷ್ಟು ಎಣ್ಣೆಯನ್ನು ಹಾಕಿ ತೊಗೊಂಡಿರೋಂತಹ ಜೀರಿಗೆಯನ್ನು ಹಾಕ್ತಾ ಇದ್ದೀನಿ. 1 ಕಪ್ ಧನಿಯಾ ಬೀಜವನ್ನು ತೊಗೊಂಡ್ರೆ ನೀವು ಅರ್ಧ ಕಪ್ಪಿನಷ್ಟು ಜೀರಿಗೆಯನ್ನು ತಗೊಳ್ಳಿ, ಅಥವಾ ಮುಕ್ಕಾಲು ತೊಗೊಂಡ್ರೂ ನಡೆಯುತ್ತೆ. ನೋಡಿ, ಇದು ಸಹ ಸ್ವಲ್ಪ ಬಣ್ಣ ಬದಲಾಗೋ ತನಕ ಹದವಾಗಿ ನಾನು ಹುರ್ಕೊಂಡು ಆಗಿದೆ ಜೀರಿಗೆಯನ್ನು. ಅದನ್ನು ಸಹ ಅದೇ ಪ್ಲೇಟಿಗೆ ನಾನು ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಎಲ್ಲದನ್ನೂ ಒಂದು ಅರ್ಧ ಅರ್ಧ ಚಮಚ ಎಣ್ಣೆ ಬಿಟ್ಟು ಹುರಿಯೋದು ಒಳ್ಳೆಯದು, ಆವಾಗ ಚೆನ್ನಾಗಿರುತ್ತೆ, ರುಚಿನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಈಗ ಮತ್ತೆ ಅರ್ಧ ಚಮಚದಷ್ಟು ಎಣ್ಣೆಯನ್ನು ಹಾಕಿ ಕಾಲು ಕಪ್ಪಿನಷ್ಟು ಕಾಳು ಮೆಣಸು ಅಥವಾ ಪೆಪ್ಪರನ್ನು ಹಾಕಿದ್ದೀನಿ. ಕಾಳು ಮೆಣಸು ಹಾಕೋದ್ರಿಂದ ಖಾರ ಆಗುತ್ತೆ ಅಂತ ಕೆಲವ್ರು ಹೇಳ್ತಾರೆ, ಬಟ್ ಖಾರಕ್ಕಿಂತ ಇದು ಒಳ್ಳೆ ಪರಿಮಳ ಆಗುತ್ತೆ. ಮತ್ತು ಕುಡಿಯೋ ಸಾರು ಮಾಡ್ತೀವಲ್ಲ ನಾವು, ರಸಮ್ನೆಲ್ಲ ಕುಡಿಯೋ ಅಭ್ಯಾಸ ಯಾರಿಗಿರುತ್ತೆ ನೋಡಿ, ಅದಕ್ಕೆ ಒಳ್ಳೆ ರುಚಿ ಕೊಡುತ್ತೆ ಕಾಳುಮೆಣಸು ಹಾಕೋದ್ರಿಂದ. ಇದನ್ನು ಸಹ ನೋಡಿ ಈ ಥರ ಪಟ್ಟಂತ ಸಿಡಿಬೇಕು, ಅಲ್ಲಿ ತನಕ ಇದನ್ನು ಹುರ್ಕೊಳ್ಳಿ. ಪೂರ್ತಿಯಾಗಿ ಹುರಿದಾದ್ಮೇಲೆ ಅದೇ ಪ್ಲೇಟಿಗೆ ನಾನು ಇದನ್ನು ಮತ್ತೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಇದು ಯಾವುದೇ ಪರ್ಟಿಕ್ಯುಲರ್ ಸ್ಟೈಲ್ ಅಂತ ನಾನು ಹೇಳಲ್ಲ, ನಮ್ಮನೇಲಿ ಮಾಡುವಂತಹ ವಿಧಾನವನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ಅದೇ ಬಾಣಲೆಗೆ ಮತ್ತೆ ಕಾಲು ಚಮಚದಷ್ಟು ಎಣ್ಣೆ, ಚೂರೇ ಚೂರು ಹಾಕ್ಕೊಂಡ್ರೆ ಸಾಕು. ಮತ್ತು ಮೆಂತ್ಯವನ್ನು ಹಾಕ್ತಾ ಇದ್ದೀನಿ. ಮೆಂತ್ಯವನ್ನು ಸಹ ಒಳ್ಳೆ ಪರಿಮಳ ಬರೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ಮೆಂತ್ಯ ತುಂಬ ಹಾಕಬೇಡಿ, ಸಾರು ಕಹಿಯಾಗಿ ಬಿಡುತ್ತೆ ಜಾಸ್ತಿ ಹಾಕಿದ್ರೆ.
ಆದರೆ ಹಾಕಲೇಬೇಕು, ಏಕೆಂದರೆ ಇದು ಒಳ್ಳೆ ಪರಿಮಳ ಆಗುತ್ತೆ ಮೆಂತ್ಯದ್ದು. ಮೆಂತ್ಯ ಫ್ರೈ ಆದಮೇಲೆ ತೊಗೊಂಡಿರುವಂತಹ ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ಇದು ಅಷ್ಟೇ ಚೆನ್ನಾಗಿ ಸಿಡಿಯೋ ತನಕ, ಪಟ್ ಪಟ್ ಅಂತ ಸಿಡಿಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ನೋಡಿ, ಸಿಡೀತಾ ಇದೆ. ಕಡೆಯಲ್ಲಿ ಇಂಗನ್ನು ಹಾಕ್ಕೊಳ್ಳೋಣ. ಇಂಗು ಸಹ ಒಳ್ಳೆ ಪರಿಮಳ ಇರುವಂತಹ ಇಂಗನ್ನು ತಗೊಳ್ಳಿ. ನಾನು ಗಟ್ಟಿ ಇಂಗನ್ನು ತಗೊಂಡಿದ್ದೀನಿ. ಇದು ಸಹ ಇಷ್ಟು ಫ್ರೈ ಆದರೆ ಸಾಕು. ಈಗ ಅದೇ ಪ್ಲೇಟಿಗೆ ನಾನು ಇದನ್ನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇದು ತಣ್ಣಗಾಗಬೇಕು. ತಣ್ಣಗಾದಮೇಲೆ ನೀವು ಪೌಡರ್ ಮಾಡೋದು ಒಳ್ಳೆಯದು. ಬಿಸಿದಿರುವಾಗ ಅದು ಪೌಡರ್ ಆದರೆ ಅಷ್ಟು ಚೆನ್ನಾಗಾಗಲ್ಲ. ಸೊ ಹಾಗಾಗಿ ತಣ್ಣಗಾದಮೇಲೆ ಪೌಡರ್ ಮಾಡ್ಕೊಳ್ಳೋಣ. ಪರ್ಸ್ನಲಿ ಹೇಳೋದಾದರೆ ತುಂಬ ಪ್ರಮಾಣದಲ್ಲಿ ಸಾರಿನ ಪುಡಿಯನ್ನು ಯಾವಾಗೂ ಮಾಡ್ಕೊಳ್ಬಾರ್ದು, ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಮಾಡ್ಕೊಳ್ಳಿ. ಹಳೇದಾದಾಗೆ ಅದು ಫ್ಲೇವರ್ ಚೆನ್ನಾಗಿರೋದಿಲ್ಲ. ಹಾಗಾಗಿ ಈಗ ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಅದೇ ಬಾಣಲೆಗೆ ತಗೊಂಡಿರುವಂತಹ ಮೆಣಸಿನ್ಕಾಯಿನ ಹುರ್ಕೋತಾ ಇದ್ದೀನಿ. ಬ್ಯಾಡಗಿ ಮತ್ತು ಗುಂಟೂರು ಎರಡೂ ತೊಗೊಂಡಿದ್ದೀನಿ. ಬಣ್ಣ ಮತ್ತು ಖಾರ ಎರಡೂ ಆಗತ್ತೆ ಅಂತ. ನೀವು ಬೇಕಾದರೆ ಬರೀ ಬ್ಯಾಡ್ಗಿನೂ ಹಾಕಿ ಮಾಡ್ಬೋದು. ಮಾಡುವಾಗ ಒಂದೆರಡು ಹಸಿ ಮೆಣಸಿನ್ಕಾಯಿ ಹಾಕೋಬೇಕಾಗತ್ತೆ ಸಾರು ಮಾಡುವಾಗ, ಇಲ್ಲಾಂದರೆ ಖಾರ ಬರೋದಿಲ್ಲ. ಗರಿ ಗರಿ ಆದಮೇಲೆ, ಮೆಣಸಿನ್ಕಾಯಿ ಗರಿ ಗರಿ ಆದಮೇಲೆ ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪು, ತೊಳೆದು ಒಣಗಿಸಿ ಇಟ್ಕೊಂಡಿರುವಂತಹ ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪು ಅಷ್ಟೇ ತುಂಬ ಹಾಕಬೇಡಿ, ಸಾರಿನ ಪುಡಿ ಕಲರ್ ತುಂಬ ಡಾರ್ಕ್ ಆಗಿ ಬಂದ್ಬಿಡತ್ತೆ. ಹಾಗಾಗಿ ಸಾರು ಮಾಡುವಾಗ ಹಾಕ್ಕೊಂಡ್ರೆ ಸಾಕು. ಉರಿಯನ್ನು ಆರಿಸಿ ಕರಿಬೇವಿನ ಸೊಪ್ಪನ್ನು ಹಾಕಿ ಒಂದು 10 ನಿಮಿಷ ಹಾಗೆ ಬಿಟ್ಟರೆ ಅದರಲ್ಲಿ ಗರಿ ಗರಿ ಆಗತ್ತೆ. ಇವಾಗ ಒಣ ಮಿಕ್ಸರ್ ಜಾರನ್ನು ತಗೊಂಡು, ನೀರಿನ ಪಸೆ ಇಲ್ಲದೆ ಇರೋ ಥರ ಒಣ ಮಿಕ್ಸರ್ ಜಾರನ್ನ ತಗೊಂಡು ಮೊದಲಿಗೆ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಮೆಣಸಿನ್ಕಾಯಿ ಹಾಕಾದ್ಮೇಲೆ ನಾವು ಧನಿಯಾ ಜೀರಿಗೆ ಏನು ಹುರಿದಿಟ್ಕೊಂಡಿದ್ದೀವೋ ಅದನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ಹಾಕಿ ಸ್ವಲ್ಪ ಪೇಷನ್ಸಲ್ಲಿ ಪಲ್ಸ್ ಮೂಡಲ್ಲಿ ಇದನ್ನು ಪೌಡರ್ ಮಾಡ್ಕೋಬೇಕಾಗತ್ತೆ. ಸಾರಿನ ಪುಡಿ ಏನು ತುಂಬ ಫೈನ್ ಪೌಡರ್ ಆಗೋದು ಬೇಡ, ಸ್ವಲ್ಪ ತರಿತರಿಯಾಗಿ ಇದ್ದರೂ ನಡೆಯುತ್ತೆ, ಚೆನ್ನಾಗೇ ಇರುತ್ತೆ. ನೋಡಿ, ಇಷ್ಟಾಗಿದೆ, ಇಷ್ಟೇ ಆಗೋದಿದು. ಇಷ್ಟಾದರೆ ಸಾಕು. ಈ ಥರ ಪೌಡರ್ ಆದರೆ ಸಾಕು. ನೋಡಿ, ಒಳ್ಳೆ ಬಣ್ಣ ಸಹ ಬಂದಿದೆ. ವಿಡಿಯೋದಲ್ಲಿ ಅಷ್ಟು ಚೆನ್ನಾಗಿದು ಫೋಕಸ್ ಆಗ್ತಾ ಇಲ್ಲ. ಈಗ ಒಂದು ದೊಡ್ಡ ಕಡಾಯಿ ಏನಿದೆ ಅದಕ್ಕೆ ಹಾಕೋತಾ ಇದ್ದೀನಿ ಪೌಡರ್ ಮಾಡಿ. ನಾನೊಂದು 3 ಬ್ಯಾಚಲ್ಲಿ ಇದನ್ನು ಪೌಡರ್ ಮಾಡ್ಕೊಂಡಿದ್ದೀನಿ, ಒಂದೇ ಸಲ ಸಾಧ್ಯ ಆಗಿಲ್ಲ. ಸೊ ಸ್ವಲ್ಪ ಸ್ವಲ್ಪನೇ ಹಾಕಿ ನೋಡಿ, ನಾನು ಈ ರೀತಿ ಪೌಡರ್ ಮಾಡ್ಕೊಂಡಿದ್ದೀನಿ. ಪೌಡರ್ ಮಾಡ್ಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಇಡಿ, ಯಾಕೆಂದರೆ ನಾವು ಬೇರೆ ಬೇರೆಯಾಗಿ ಪೌಡರ್ ಮಾಡ್ಕೊಂಡಿರೋದ್ರಿಂದ ಒಳ್ಳೆ ಮಿಕ್ಸ್ ಆಗಬೇಕದು. ಸೊ ನಾನು ಈ ರೀತಿ ಕೈನಲ್ಲಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ. ಇದು ಪೂರ್ತಿಯಾಗಿ ತಣ್ಣಗಾದ ಮೇಲೆ ನೀವು ಯಾವುದಾದ್ರೂ ಏರ್ಟೈಟ್ ಕಂಟೈನರ್ನಲ್ಲಿ ಹಾಕಿ ಇಟ್ಕೊಳ್ಳಿ. ಬಿಸಿ ಇರುವಾಗಲೇ ಯಾವುದೇ ಡಬ್ಬಿಯಲ್ಲಿ ತುಂಬಿಡೋದಕ್ಕೆ ಹೋಗಬೇಡಿ. ನಾನು ಆಗಲೇ ಹೇಳಿದಾಗೆ ಇದು ಸಾರಿಗೊಂದೇ ಅಲ್ಲ, ಕೆಲವೊಂದು ಗೊಜ್ಜುಗಳಿಗೆ, ಹಾಗಲಕಾಯಿ ಗೊಜ್ಜೆಲ್ಲ ಮಾಡಿದಾಗ ನಾನು ಸಾರಿನ ಪುಡಿ ಹಾಕಿದ್ದೀನಿ. ಸಾರಿನ ಪುಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದೆಲ್ಲ ಒಂಥರ ಆಪತ್ ಬಾಂಧವ ಇದ್ದಾಗೆ, ಸಾರಿನ ಪುಡಿ ಹುಳಿ ಪುಡಿ ಎಲ್ಲ ಇದ್ಬಿಟ್ರೆ ಬೇಗ ಬೇಗ ಅಡುಗೆ ಆಗಿಬಿಡತ್ತೆ ಮನೆಯಲ್ಲಿ. ನೋಡಿದ್ರಲ್ಲ ಫ್ರೆಂಡ್ಸ್, ರುಚಿಯಾಗಿರುವಂತಹ ಸಾರಿನ ಪುಡಿ ಮಾಡೋದು ಹೇಗೆ ಅಂತ. ಖಂಡಿತ ಮಾಡೋಕ್ಕೊಂದು 15ರಿಂದ 20 ನಿಮಿಷ ಸಾಕಾಗತ್ತೆ. ಟ್ರೈ ಮಾಡಿ ನೋಡಿ ಹೇಗಾಯ್ತಂತ ನನಗೆ ತಿಳಿಸೋದನ್ನು ಮರಿಬೇಡಿ.
ಅಳತೆಯನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಡೀಟೇಲ್ ಆಗಿ ನಾನು ಬರೆದಿರ್ತೀನಿ, ದಯವಿಟ್ಟು ಚೆಕ್ ಮಾಡಿ. ವಿಡಿಯೋ ಇಷ್ಟ ಆಗಿದರೆ ವಿಡಿಯೋಕ್ಕೊಂದು ಲೈಕ್ ಮಾಡಿ, ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. Thank you for watching. Thank you.